Hi friends, welcome to my channel. ಇನ್ನು ಇವತ್ತು ಬಂದು ಭಾನುವಾರ. ಇನ್ನು ಭಾನುವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೈಮ್ ಬಂದು 7:30 ಆಗಿತ್ತು. ನೋಡ್ತಾ ಇರ್ಬೋದು ವೆದರ್ ಯಾವ ಥರ ಇದೆ ಅಂತ ಹೇಳಿ. 7:30 ಆದರೂ ಕೂಡ ಮಂಜಂತೂ ಸಖತ್ತು ಮಂಜು ಬೀಳ್ತಾನೆ ಇರುತ್ತೆ. ಮತ್ತು ಈ ಕಡೆಯಿಂದ ಸ್ವಲ್ಪ ದೂರದಿಂದ ನೋಡಿದ್ರೆ ಆ ಕಡೆ ಕೂಡ ಏನೂ ಕಾಣಿಸೋದಿಲ್ಲ, ಆ ಥರ ಇರುತ್ತೆ ವೆದರ್ ಬಂದುಬಿಟ್ಟು. ಇನ್ನು ಸೂರ್ಯ ಅಂತೂ ಹುಟ್ಟಿದ್ರೂ ಕೂಡ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅಷ್ಟು ಬೆಳಕೆ. ಇನ್ನು ಸೂರ್ಯನೇ ಹುಟ್ಟಿಲ್ಲೇನೋ ಅನ್ನೋ ರೇಂಜ್ಗೆ ಇರುತ್ತೆ ವಾತಾವರಣ ಈಗಂತೂ. ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಚಳಿ ಅನ್ನೋದು ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗಾಗಿ ಇನ್ನು ನಮ್ಮ ರಾಷ್ಟ್ರೀಯ ಪಕ್ಷಿಗಳು ನವಿಲುಗಳಂತೂ ಸಿಕ್ಕಾಪಟ್ಟೆ ಇದ್ದಾವೆ ಫ್ರೆಂಡ್ಸ್. ದಿನಕ್ಕೆ ಎಷ್ಟು ನವಿಲು ಕಾಣಿಸ್ತಾ ಇದ್ದಾವೆ ಅಂದರೆ ಹೇಳೋದಕ್ಕಾಗಲ್ಲ, ಅಷ್ಟು ನವಿಲು ಕಾಣಿಸ್ತಾನೆ ಇರ್ತವೆ. ಇಲ್ಲಿ ಸ್ವಲ್ಪ ದೂರದಲ್ಲೇ ಗೇಟ್ ಹತ್ರ ಕಂಬ ಇದೆ. ಆ ಕಂಬದ ಮೇಲೆ, ಅಂದರೆ ಕಲ್ಲಿನ ಕಂಬ, ಅದ್ರ ಮೇಲೆ ಕೂತ್ಕೊಂಡಿತ್ತು ದೊಡ್ಡ ನವಿಲು. ತುಂಬ ಚೆನ್ನಾಗಿತ್ತು ಅದು. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಬಟ್ ನಿಮ್ಗೆ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ. ತುಂಬ ದೂರ ಇತ್ತು ನನಗೂ ನವಿಲಿಗೂ. ಝೂಮ್ ಮಾಡಿದೆ, ಒಂದು ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇತ್ತು, ನೀಟಾಗಿ ಕಾಣಿಸ್ತಾ ಇರಲಿಲ್ಲ. ಇನ್ನು ಹಾಗಾಗಿ ಇನ್ನು ಶೆಡ್ ಹತ್ರ ಬಂದೆ. ಶೆಡ್ ಹತ್ರ ಬಂದಮೇಲೆ ಅದಿನ್ನು ಅಲ್ಲೇ ಕೂತ್ಕೊಂಡಿತ್ತು. ನೋಡೋಣ ಕೂತ್ಕೊಂಡಿದೆ, ಸ್ವಲ್ಪ ವೀಡಿಯೋ ಮಾಡ್ಕೊಳೋಣ ಅಂತ ಹೇಳಿ ಹೋದರೆ ಅದು ನಾನು ಹೋಗೋ ಸೌಂಡಿಗೆ ಕೆಳಕ್ಕೆ ಇಳಿದ್ಬಿಟ್ಟು ಇನ್ನೂ ಹೋಯಿತು. ಇವತ್ತು ನಮ್ಮ ನಾಯಿ ಮರಿಂತೂ ನಮ್ಮನ್ನು ತುಂಬ ಮಿಸ್ ಮಾಡ್ಕೊಂಡ್ಬಿಟ್ಟಿದೆ. ಇನ್ನು ಇದಕ್ಕೆ ಅಭ್ಯಾಸ ಸಾಕು ಅಂತ ಹೇಳ್ಬಿಟ್ಟು ಇನ್ನು ನಾವು ಶೆಡ್ ಹತ್ರನೇ ಬಿಟ್ಟಿದ್ದೀವಿ ಇದನ್ನು ನೈಟು. ಇನ್ನು ಇವತ್ತೇ ಫಸ್ಟ್ ಟೈಮ್ ಬಿಟ್ಟಿದ್ದು ರಾತ್ರಿ. ಹಾಗಾಗಿ ಇನ್ನು ನಾನು ಬಂದ ತಕ್ಷಣವೇ ಸುಮ್ಮನೆ ಇದು ವೇಲ್ ಇಟ್ಕೊಳೋದು, ಕಾಲು ಕಾಲಕ್ಕೆ ಬರೋದು, ಸುಮ್ಮನೆ ಬಟ್ಟೆ ಎಲ್ಲ ಇಟ್ಕೊಂಡು ಎಳೆಯೋದು, ಆ ಥರ ಎಲ್ಲ ಮಾಡ್ತಾಯಿತ್ತು. ಎಲ್ಲೋಗಿದ್ದೆ ನನ್ನನ್ನು ರಾತ್ರಿ ಬಿಟ್ಟು, ನನ್ನನ್ನು ಒಬ್ಬಳೇ ಬಿಟ್ಟು ಹೋಗ್ಬಿಟ್ಟಿದ್ದೀರ ನೀವು ಅನ್ನೋ ಒಂದು ಇದಕ್ಕೆ ಪಾಪ ಅಷ್ಟು ಒಂದು ನೈಟ್ ಇಲ್ದಿರೋದಕ್ಕೆ ಎಷ್ಟು ಮಿಸ್ ಮಾಡ್ಕೊತ ಗೊತ್ತಿಲ್ಲ. ತುಂಬ ಹೊತ್ತು ಆಟ ಆಡ್ತು, ಮತ್ತೆ ಬಿಡಲೇ ಇಲ್ಲ ನನ್ನಂತೂ. ಇನ್ನು ಅದನ್ನು ಎತ್ಕೊಂಡು ಇನ್ನು ಮತ್ತೆ ಹೋಗಿ ಶೆಡ್ ಹತ್ರ ಬಿಟ್ಟು, ಇನ್ನು ನಮ್ಮ ಮನೆಯವರು ಹಾಲು ಮುದ್ದೆ ಕಲಸಿಟ್ಟು, ನೈಟ್ ಒಂದು ಸ್ವಲ್ಪ ಮುದ್ದೆ ಹಂಗೆ ಉಳ್ಸ್ಕೊತೀವಿ ನಾವು ಈ ನಾಯಿ ಮರಿಗೋಸ್ಕರ. ಆ ಮುದ್ದೆ ಆಗಲಿ ಇಲ್ಲ ಅನ್ನ ಆಗಲಿ, ಇನ್ನು ಬೆಳಗ್ಗೆನೇ ಕಲಸಿಟ್ಟು ಇನ್ನು ಹೋದರೆ ಮತ್ತೆ ನಮ್ಮ ಮನೆಯವರು ಊಟ ಮಾಡಿ ಮತ್ತೆ ಬಾಕ್ಸ್ ತರ್ತಾರಲ್ಲ ಬಿಸಿದು, ಆವಾಗ ಒಂದು ಸ್ವಲ್ಪ ಹಾಕ್ತಾ ಇರ್ತಾರೆ. ಇನ್ನು ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಇನ್ನು ಅದನ್ನು ಶೆಡ್ ಹತ್ರ ಬಿಟ್ಟು ಅದಕ್ಕೆಲ್ಲ ಸ್ವಲ್ಪ ನೋಡಿಕೊಂಡು ಇನ್ನು ಮನೆ ಕಡೆ ಬಂದ್ವಿ ವಾಪಸ್ಸು. ಇನ್ನು ನೈಟು ದೋಸೆಗೆಲ್ಲ ರುಬ್ಬಿಟ್ಟಿದ್ಲಲ್ಲ ಪವಿತ್ರ, ಇವತ್ತು ಬೆಳಗ್ಗೆ ದೋಸೆ ನಮ್ಮ ಮನೆಯಲ್ಲಿ. ಆದರೆ ಜಾಸ್ತಿ ಇಲ್ಲ, ಒನ್ ಟೈಮ್ ಮಾತ್ರ ಮಾಡ್ತಾಯಿದ್ದೀವಿ ನಾವು. ಎರಡು ಟೈಮ್ಗೆ, ನಮ್ಮ ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಎರಡು ಟೈಮ್ ಮಾಡಬೇಕಂದ್ರೆ ಇಂಥ ಪಾತ್ರೆಯಲ್ಲಿ ಡಬಲ್ ಹಿಟ್ಟು ಕಲಸ್ಬೇಕಾಗುತ್ತೆ. ಬಟ್ ಇದು ಒಂದೇ ಟೈಮ್ಗೆ ನಮಗೆ ಇದಾಗಿದ್ದು. ಆದರೂ ಕೂಡ ಇನ್ನು ದೋಸೆ ಇದ್ದರೆ ಇನ್ನೂ ತಿಂತಾಯಿದ್ರೇನೋ, ಬಟ್ ದೋಸೆ ಖಾಲಿ ಆಗ್ತಾ ಆಗ್ತಾ ಸ್ವಲ್ಪ ಕಡಿಮೆ ಕಡಿಮೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಹಾಗಾಗಿ ಇನ್ನು ಜಾಸ್ತಿ ಜನ ಇದ್ದರೆ ಹಾಗೆ ಅಲ್ವಾ, ಎಲ್ಲರೂ ಕೂಡ ಸ್ವಲ್ಪ ದೊಡ್ಡವರೇ, ಚಿಕ್ಕವ್ರು ಅಂತ ಯಾರಿಲ್ಲ. ಇನ್ನು ಮೂರು ಮಕ್ಕಳು ಚಿಕ್ಕವು, ಅವ್ರು ಇನ್ನೆಷ್ಟು ತಿಂತಾರೆ, ಒಬ್ಬೊಬ್ರಿಗೆ ಒಂದೊಂದು ದೋಸೆ ಅಂತಂದ್ರೆ ಅಷ್ಟೇ. ನಮ್ಮ ಕಲ್ಯಾಣ ಮಾತ್ರ ಇವತ್ತು ಎರಡು ದೋಸೆ ತಿಂದ, ಇನ್ನು ಧನು ಒಂದು ದೋಸೆ ತಿಂದ. ಇನ್ನು ಯೋಶಿತ ಬಂದುಬಿಟ್ಟು ಅವಳು ಇವತ್ತು ಸರಿಯಾಗಿ ಊಟನೇ ಮಾಡಲಿಲ್ಲ ಬೆಳಗ್ಗೆಯಿಂದ, ಹುಷಾರಿಲ್ಲದಕ್ಕೆ ನೈಟೆಲ್ಲ ಫುಲ್ಲು ನಿದ್ದೆನೇ ಮಾಡಿಲ್ವಂತೆ ಪಾಪ.
ಅದಕ್ಕೆ ಅವಳಿಗೆ ಇವತ್ತು ತಾಯ್ತನಾದರೂ ಹಾಕ್ಸ್ಕೊಂಬರೋಣ ಭಾನುವಾರ ಅಂತ ಹೇಳಿಬಿಟ್ಟು ತಾಯ್ತ ಹಾಕ್ಸ್ಕೊಂಬರೋವರೆಗೂ ಅವಳು ಸರಿಯಾಗಿ ಊಟನೂ ಮಾಡಲಿಲ್ಲ, ಮತ್ತು ಕಿರಿಕಿರಿ ಕಡಿಮೆನೂ ಮಾಡಲಿಲ್ಲ. ಆಟ ಮಾಡೋದು ಮತ್ತು ಅವರಮ್ಮನ ಎತ್ಕೋ ಎತ್ಕೋ ಅನ್ನೋದು ಏನೋ ಒಂಥರ ಮಾಡ್ತಾಯಿದ್ಲು ಪಾಪ. ನೈಟೆಲ್ಲ ಫುಲ್ಲು ನಿದ್ದೆನೇ ಕೊಟ್ಟಿಲ್ಲ ಅಂತೆ ಅವಳು. ಆ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಒಂದೊಂದು ಸತಿ ಮಕ್ಕಳು. ಇನ್ನು ದೋಸೆ ಹಿಟ್ಟೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಉಪ್ಪೆಲ್ಲ ಹಾಕಿ ಇನ್ನು ಸೈಡ್ಗೆ ಇಟ್ಬಿಟ್ಟು ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ಲು. ಕರೆಂಟ್ ಇರಲಿಲ್ಲ ಇವತ್ತು ನಾನು ಹೋದಾಗ, ಮತ್ತು ನಾನು ಹೋಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕರೆಂಟ್ ಬಂತು. ಅವಾಗ ಬೇಗ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಇನ್ನು ಸಾಂಬಾರಿಗೆ ಇಡ್ತಾಯಿದ್ದಾಳೆ. ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ನೈಟ್ ಅವರೆಕಾಳೆಲ್ಲ ಇದ್ಕಿಟ್ಟಿದ್ವಲ್ವ, ಅವರೆಕಾಳು ಎಲ್ಲ ಹಾಕ್ಬಿಟ್ಟು ಇನ್ನು ಗಟ್ಟಿಯಾಗಿ ಸಾಂಬಾರು ಮಾಡಿದ್ಲು. ನಿಜವಾಗ್ಲೂ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿತ್ತು. ಇಷ್ಟು ದೊಡ್ಡ ಕುಕ್ಕರಿಗೆ ಸಾಂಬಾರು ಮಾಡಿದ್ದೀವಿ, ಒಂದೇ ಟೈಮ್ಗೆ ಡಮಾರ್ ಅಂತೂ ಸಾಂಬಾರು ಸ್ವಲ್ಪ ಸ್ವಲ್ಪನೇ ಮಿಕ್ಕಿದ್ದು ಮಧ್ಯಾಹ್ನಕ್ಕೆ. ಅಷ್ಟು ಸಾಂಬಾರು ಖಾಲಿ ಆಯ್ತು ಇವತ್ತು ನಮ್ಮ ಮನೆಯಲ್ಲಿ, ಅಷ್ಟು ಚೆನ್ನಾಗಿತ್ತು. ಮತ್ತು ಸಾಂಬಾರು ಜೊತೆಗೆ ಚಟ್ನಿ ಕೂಡ ಮಾಡಿದ್ವಿ ನಾವು. ದೋಸೆ, ಚಟ್ನಿ ಮತ್ತು ಸಾಂಬಾರು, ಅನ್ನ ಇಷ್ಟು ಕೂಡ ಒಂದೇ ಒಂದೇ ಟೈಮ್ಗೆ ನಮಗೆ ಸಾಕಾಗಿದ್ದು. ಎಲ್ಲ ಖಾಲಿ ಆಗಿಬಿಡ್ತು. ಸಾಂಬಾರು ಮಾತ್ರ ಮಸ್ತು ಆಗಿತ್ತು ನಿಜವಾಗ್ಲೂ. ಇನ್ನು ತರಕಾರಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇವಾಗ ಖಾರ ಎಲ್ಲ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು, ನಮಗೆ ಸ್ವಲ್ಪ ಗಟ್ಟಿಗೆ ಬೇಕಾ ಗಟ್ಟಿಗೆ ಮಾಡ್ಕೊಬೋದು, ಸ್ವಲ್ಪ ತೆಳು ಬೇಕಾ ತೆಳು ಮಾಡ್ಕೊಬೋದು. ಇವತ್ತು ಅಷ್ಟು ತೆಳು ಇರಲಿಲ್ಲ, ಅಷ್ಟು ಗಟ್ಟಿ ಇರಲಿಲ್ಲ, ಮೀಡಿಯಮ್ ಆಗಿತ್ತು. ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ಇನ್ನು ಈ ಕಡೆ ಪವಿತ್ರ ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ಲು. ಇನ್ನು ಹೊರಗಡೆ ಬಂದುಬಿಟ್ಟು ಇವತ್ತು ದೀಪ, ಕಾಲು ದೀಪ ಮತ್ತು ದೀಪ ಅವೆಲ್ಲ ಕೂಡ ಮಾರ್ಕೊಂಬಂದಿದ್ರು. ಇವ್ರ ಹತ್ರ ನಮ್ಮ ಅತ್ತೆ ಸ್ವಲ್ಪ ನೋಡೋಣ ಏನಾದರೂ ತೊಗೊಳೋಣ ಅಂತ ಹೇಳ್ಬಿಟ್ಟು ಇನ್ನು ನೋಡ್ತಾಯಿದ್ರು. ನಮ್ಮ ಆಂಟಿದು ಕೂಡ ಇವತ್ತು ಗಾರ್ಮೆಂಟ್ಸ್ ರಜೆ ಇತ್ತಲ್ಲ, ಅವರು ಕೂಡ ಕಳಶ ಬೇಕು ಅಂತ ಹೇಳಿಬಿಟ್ಟು ಇನ್ನು ತೊಗೊಳಕ್ಕೆ ರೇಟ್ ಮಾತಾಡ್ತಾ ಇದ್ದಾರೆ. ಸರಿಯಾಗಿ ಸೆಟ್ ಆಗೋದಿಲ್ಲ ರೇಟ್ ಒಂದೊಂದು ಸತಿ. ಇಷ್ಟು ಚೊಂಬಿಗೆ ಅಂದರೆ ಇಷ್ಟು ಇದಕ್ಕೆ ಎಷ್ಟು ನಮ್ಮ ಅತ್ತೆ ಇಟ್ಕೊಂಡಿದ್ದಾರಲ್ಲ ಕೈಯಲ್ಲಿ, ಅದನ್ನು ಬಂದುಬಿಟ್ಟು ಅವರು 1600 ರೂಪಾಯಿ ಹೇಳಿದರು. ಅಬ್ಬಬ್ಬ, ಇದಕ್ಕೆ 1600 ರೂಪಾಯಿ ಎಲ್ಲಮ್ಮ ಅಂತ ಹೇಳಿಬಿಟ್ಟು ಹಂಗೆ ಸ್ವಲ್ಪ ಸತಾಯಿಸಿ ಸತಾಯಿಸಿ ಇದು ಮಾಡ್ತಾಯಿದ್ರು. ಯಾಕೆಂದರೆ ನಮ್ಮ ಆಂಟಿ ಎಷ್ಟು ಕಡೆ ಓಡಾಡ್ತಾ ಇರ್ತಾರೆ, ಎಲ್ಲ ಕೂಡ ವ್ಯಾಪಾರ ಚೆನ್ನಾಗೇ ಗೊತ್ತಿರುತ್ತೆ ಅವ್ರಿಗೆ ಯಾವ ಥರ ಇದು ಮಾಡಬೇಕಂತ ಹೇಳಿ. ಅದಕ್ಕೋಸ್ಕರ ಇನ್ನು ಹಂಗೆ ಸ್ವಲ್ಪ ಪೆಂಡಿಂಗಲ್ಲಿ ಇಟ್ಟಿದ್ರು ಅದನ್ನು. ಈ ಕಡೆ ಬಂದುಬಿಟ್ಟು ನಮ್ಮ ಜಲ್ಡಿ ಮತ್ತು ಮರ ಎಲ್ಲ ಕೂಡ ಹಂಗೆ ಇಟ್ಟಿದ್ರು ಅವರು, ಏನು ಕೂಡ ಈ ಥರ ಬಳ್ದಿರ್ಲಿಲ್ಲ ನಮ್ಮ ಅತ್ತೆ. ಮೆಂತ್ಯ ಅದೆಲ್ಲ ಬಳಿತಾರಲ್ವ ಹಂಗೆ ಇವರು ಕೂಡ ಮಾರ್ಕೊ ಬಂದಿದ್ರು ಈ ಥರ ಬಕೆಟಲ್ಲೆಲ್ಲ ತುಂಬಿಕೊಂಡು. ಇನ್ನು ಒಂದು ಜೊತೆ 50 ರೂಪಾಯಿ ಮರ ಎಲ್ಲ ಇದು ಹಚ್ಚೋದಕ್ಕೆ ಅಂತ ಹೇಳಿ ಇನ್ನು ಬಂದರು. ಇನ್ನು ಮತ್ತೆ ಬಂದುಬಿಟ್ಟು ಇಲ್ಲ 40 ರೂಪಾಯಿ ಕೊಡ್ತೀನಿ ಅಂತಂದರು. ಇಲ್ಲಮ್ಮ, ಇದು ಒಂದು ಸತಿನೂ ನೀವು ಬಳ್ದಿಲ್ಲ, ಹೊಸ ಮರ ಇದ್ದಂಗಿದ್ದಾವೆ, ಇವಾಗ ಬಳ್ಕೊಡ್ತೀವಿ ಅಂತ ಹೇಳಿದರು. ಸರಿ ಬಿಡು, ಅವರು ಪಾಪ ಹೊತ್ಕೊಂಡು ಊರೆಲ್ಲ ಸುತ್ತಾಡ್ತಾ ಇರ್ತಾರೆ ನಡ್ಕೊಂಡು, ಇನ್ನು 10 ರೂಪಾಯಿ ಮುಖ ಇನ್ನೇನು ನೋಡೋದಂತ ಹೇಳ್ಬಿಟ್ಟು ಇನ್ನು 50 ರೂಪಾಯಿಗೆ ಮಾತಾಡಿಬಿಟ್ಟು ಎರಡು ಮರನ ನೀಟಾಗಿ ಎಲ್ಲ ಅದನ್ನು ಇದು ಬಳಸ್ಬಿಟ್ಟು ಇದರಲ್ಲಿ ಕಾಯಿ ಹಾಕ್ತಾರಂತದೇನೋ ಕಾಯಿ ಹೇಳ್ತಾ ಇದ್ರವ ಆಂಟಿ, ಕಾಯಿ ಮೆಂತೆ ಅದೆಲ್ಲ ಹಾಕ್ಬಿಟ್ಟು ಇನ್ನು ಚೆನ್ನಾಗಿ ಬಳಿತಾ ಇದ್ದಾರೆ. ಇದು ತುಂಬ ಬಾಳಿಕೆ ಬರುತ್ತೆ. ನಾವು ಪ್ಲಾಸ್ಟಿಕ್ ಮರ ಯೂಸ್ ಮಾಡೋಕ್ಕಿಂತ ಈ ಥರ ಮರದಲ್ಲಿ ನಾವು ಅಕ್ಕಿ ಆಗಲಿ ರಾಗಿ ಆಗಲಿ ಎಲ್ಲ ಕೂಡ ಕ್ಲೀನ್ ಮಾಡ್ಕೊಳಕ್ಕೆ ತುಂಬ ಈಸಿ ಆಗುತ್ತೆ ಇದು. ಇನ್ನು ಅವ್ರ ಪಾಡಿಗೆ ಅವರೆಲ್ಲ ಮಾಡ್ಕೊತಾ ಇದ್ರು. ಮತ್ತು ನಾನು ಒಳಗಡೆ ಬಂದೆ. ಇನ್ನು ದೋಸೆ ಹಾಕಿದ ತಕ್ಷಣವೇ ನಮ್ಮ ಯೋಷಿತ ತಿಂತಾಳೆ ಏನೋ ಅಂತ ಹೇಳ್ಬಿಟ್ಟು ಅವರಮ್ಮ ಬಿಸಿ ದೋಸೆ ತಟ್ಟೆಗೆ ಹಾಕ್ಕೊಡ್ತಿದ್ದು ಕೊಟ್ಟಳು. ಅವಳು ಮುದ್ದೆ ಆಗಲಿ ಏನೇ ಆಗಲಿ ಚೆನ್ನಾಗೇ ತಿಂತಾ ಇರ್ತಾಳೆ. ಒಂದೊಂದು ಟೈಮು ಇವತ್ತು ಹುಷಾರಿಲ್ದಿರೋದಕ್ಕೆ ಅಸಲು ತಿನ್ನಲಿಲ್ಲ ಅವಳು. ಇನ್ನು ಹಾಕ್ಸ್ಕೊಬಂದ್ಲು ತಿಂತಾಳೆ ಬಿಡು ಅಂತ ಮನ್ಸಿಗೆ ಸಮಾಧಾನ ಮಾಡ್ಕೊಳೋ ಅಷ್ಟರಲ್ಲಿ ಇನ್ನು ಅದನ್ನು ಅಲ್ಲೂ ಇಲ್ಲೂ ಹಾಕ್ಬಿಟ್ಟು ಇನ್ನು ಸುಮ್ಮನೆ ಆದ್ಲು. ಇನ್ನು ಈ ಕಡೆ ಬಂದುಬಿಟ್ಟು ಬೆಳಗ್ಗೆನೆ ನಮ್ಮ ಮಂಜಣ್ಣ ಕುಂದಿರ್ಸಿದ್ದಾರೆ ಬರ್ಕೊಳ್ರಿ ಅಂತ ಹೇಳಿ. ಇಲ್ಲಾಂದರೆ ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇರ್ತಾರೆ. ಇವತ್ತು ಭಾನುವಾರ ಬೇರೆ, ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೆ ಇವ್ರನ್ನ ಸುಧಾರ್ಸೋಕ್ಕೆ ಒಂದು ದೊಡ್ಡ ಟಾಸ್ಕ್ ನಮಗೆಲ್ರಿಗೂ ಕೂಡ. ಇನ್ನು ಅತ್ತೆ ಮಾವ ಇದ್ದರೂ ಕೂಡ ಸಖತ್ತು ತೀಟ್ಲೆ ಮಾಡ್ತಾ ಇರ್ತಾರೆ. ಹಿಂಗೆ ನಮ್ಮ ಅಣ್ಣ ಯಾವಾಗಾದ್ರೂ ಬಂದುಬಿಟ್ಟು ಒಂದು ಗದ್ರ ಬಿಟ್ಟರೆ ಸಾಕು, ಇನ್ನು ಮಂಚ ಹತ್ಬಿಟ್ಟು ಸುಮ್ಮನೆ ಸ್ಲೇಟ್ ಇಟ್ಕೊಂಡು ನಾವು ಬರ್ಕೊತಿರ್ತೀವಿ ಅಂತ ಹೇಳ್ಬಿಟ್ಟು ಇನ್ನು ಇದು ಮಾಡ್ಕೊತಾ ಇರ್ತಾನೆ. ಇವನಿಗೆ ಹತ್ತಿದ್ದು ಅಂತ ಹೇಳ್ಬಿಟ್ಟು ನಾನು ಆ ಹಾಕ್ಕೊಟ್ಟಿದ್ರೆ ನಮ್ಮ ಧನುಷ್ನ ಹತ್ರ ಈ ಅಂತ ಬರ್ಸ್ಕೊಂಡಿದ್ದಾನೆ. ಹಿಂಗೆ ಆಗ್ತಾಯಿತ್ತು ಮಕ್ಕಳಂದ್ಮೇಲೆ ಅಷ್ಟೇ ಅಲ್ವಾ, ಎಲ್ಲ ನಮ್ಮ ಮನೇಲಿ ಇದೆಲ್ಲ ಕಾಮನು. ಇನ್ನು ನಮ್ಮ ಪೂರ್ಣಿಮಾ ಚಿಕ್ಕಮ್ಮ ಅಷ್ಟೇ, ಅವರು ಕೂಡ ಜರಡಿ ಮರ ಎಲ್ಲ ಇಲ್ಲಿಗೆ ತೊಗೊಂಬಂದರು. ಫಸ್ಟೇ ಸ್ವಲ್ಪ ನೀರು ಹಾಕಿ ನೆನೆಸ್ಬಿಟ್ಟು ಆಮೇಲೆ ಬಳಸೋಣ ಅಂತ ಹೇಳಿ ಅದು ಇದು ಮಾಡ್ತಾಯಿದ್ರು. ಪೂರ್ಣಿಮಾ ಚಿಕ್ಕಮ್ಮರು ಅಂದರೆ ಪ್ರದೀಪ್ನವ್ರು ಕೂಡ ಅವನು ಈ ಥರ ದೀಪ ತೊಗೊಂಡ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಕೂಡ, ಸ್ವಲ್ಪ ತೂಕ ಕೂಡ ಇತ್ತು. ನಾವು ಇವರು 250ಕ್ಕೆ ಕೇಳಿದ್ರು, ಇಲ್ಲ 250ಕ್ಕೆ ಬರೋದಿಲ್ಲ ಅಂತಂದರು. ಲಾಸ್ಟ್ 300 ರೂಪಾಯಿ ಕೊಡ್ತೀವಿ, ಈಗ ಕೊಟ್ಟರೆ ಕೊಡಿ ಬಿಟ್ಟರೆ ಬಿಡಿ ಅಂತ ಹೇಳ್ಬಿಟ್ಟು ಅದು ದೀಪ ಇತ್ತಲ್ವ ಅದು ತೊಗೊಂಡ್ರು, ಚೆನ್ನಾಗಿತ್ತು. ಇದೆಲ್ಲ ಪ್ಯೂರ್ ತಾಮ್ರ ಆಗಲಿ ಮತ್ತು ಕಂಚಿ ಆಗಲಿ, ಪ್ಯೂರ್ ಕಂಚಿ ತಾಮ್ರ ಅಲ್ಲ, ಮಿಕ್ಸ್ ಆಗಿರುತ್ತೆ ಇದು. ನಾವು ನಿಜವಾಗ್ಲೂ ದೀಪ ಎಲ್ಲ ಹಚ್ಬಿಟ್ಟು ವಾಶ್ ಮಾಡ್ತಾ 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 ಕಲರೇ ಫುಲ್ ಚೇಂಜ್ ಆಗಿಬಿಡುತ್ತೆ ಇದು. ಅಷ್ಟೊಂದೇನು ಇದಿರೋದಿಲ್ಲ. ನಾವು ಹೋಗಿ ನಾವು ದೀಪ ತೊಗೊತೀವಿ ಅಂದರೆ ಒಳ್ಳೆ ಅಂಗಡಿಗೆ ಹೋಗ್ಬಿಟ್ಟು, ದೇವ್ರಿಗೆ ಹಚ್ಚೋ ದೀಪ ಅಲ್ವಾ, ಒಳ್ಳೆ ಅಂಗಡಿಗೆ ಹೋಗ್ಬಿಟ್ಟು ನೋಡಿ ತೊಗೊಂಬರ್ಬೋದು. ಬಟ್ ಇವಾಗೆಲ್ಲ ತೊಗೊಳೋದಕ್ಕಾಗೋದಿಲ್ಲ, ಇನ್ನು ಇದನ್ನೇ ಹಚ್ಚೋದಂತ ಹೇಳ್ಬಿಟ್ಟು ಇಲ್ಲೇ ತೊಗೊತಾ ಇರ್ತೀವಿ. ಇನ್ನು ನಮ್ಮ ಅತ್ತೆ ಬಂದ್ಬಿಟ್ಟು ನಮ್ಮ ಧನುನ ಮೇಲೆ ತುಂಬ ಪ್ರಯೋಗ ಮಾಡ್ತಾಯಿದ್ದಾರೆ ಜಡೆ ಮೇಲೆ. ಇನ್ನು ಫುಲ್ಲು ಎಣ್ಣೆ ಹಚ್ಬಿಟ್ರು. ಎಣ್ಣೆ ಹಚ್ಬಿಟ್ಟು ನಮ್ಮ ಮನೆಯವ್ರಿಗೆ ಮುಂಚೆ ಜಡೆ ಹಾಕ್ತಾಯಿದ್ರು. ನಮ್ಮ ಮನೆಯವ್ರಿಗೂ ಅಷ್ಟೇ ಅಂತ 7 ವರ್ಷದವರೆಗೂ ನಮ್ಮ ಮನೆಯವ್ರಿಗೆ ಕೂದಲೇ ತೆಗ್ಸಿರ್ಲಿಲ್ಲ ಅಂತ ತಲೆ ಕೂದಲು. ಹಾಗಾಗಿ ಅವಾಗೆಲ್ಲ ಹಾಕಿ ನೆನಪಿದೆ. ಇವಾಗ ಇವನಿಗೆ ಟ್ರೈ ಮಾಡ್ತಾಯಿದ್ರು, ಸರಿಯಾಗಿ ಬರಲೇ ಇಲ್ಲ ಜಡೆನ. ಇನ್ನು ನಾನು ಪೂರ್ಣಿಮಾ ಚಿಕ್ಕಮ್ಮ ನಮ್ಮ ಅತ್ತೆ ಬಂದ್ಬಿಟ್ಟು ಇವಾಗ ಬೇರೆ ತೋಟಕ್ಕೆ ಹೋಗ್ತಾ ಇದ್ದೀವಿ, ಹೊಲಕ್ಕೆ. ಇನ್ನು ಎಲ್ಲೋ ಟೊಮೊಟೊ ಗಿಡ ಬೀಡ್ಬಿಟ್ಟಿದ್ದಾರೆ ಅಂತ ಹೇಳಿದರು. ಹೋಗ್ಬಿಟ್ಟು ಒಂದು ಸ್ವಲ್ಪ ಟೊಮೊಟೊ ಕಾಯೆಲ್ಲ, ಟೊಮೊಟೊ ಕಾಯಿ ಹಣ್ಣು ಸ್ವಲ್ಪ ಸಿಕ್ಕು, ಸ್ವಲ್ಪ ಸ್ವಲ್ಪ ಎಲ್ಲರೂ ಕೂಡ ಕಿತ್ಕೊಂಡು ಹೋಗ್ಬಿಟ್ಟಿದ್ರು ಆಗಲೇ ನಾವು ಹೋಗೋಷ್ಟೊತ್ತಿಗೆ. ಇನ್ನು ಸ್ವಲ್ಪ ಎಷ್ಟು ಸಿಗ್ತಾವೆ ಅಷ್ಟು ಕಿತ್ಕೊಂಡು ಇನ್ನು ಮನೆ ಕಡೆ ವಾಪಸ್ ಬಂದ್ವಿ. ಇನ್ನು ಬಂದ ತಕ್ಷಣವೇ ನಮ್ಮ ಮಾವ ಐರನ್ ಮಾಡ್ತಾ ಇದ್ದಾರೆ ಬಟ್ಟೆ. ಇಲ್ಲಿ ಮಂಜು ಚಿಕ್ಕಪ್ಪ ಅಂತೂ ಮನೆ ಹತ್ರ ಇದ್ದರೆ ಎಲ್ಲರೂ ಮಕ್ಕಳೆಲ್ಲ ಬಂದುಬಿಡ್ತಾರೆ. ಇನ್ನು ಎಲ್ಲರೂ ಕೂಡ ಒನ್ ಟು ಮಾತಾಡಿಸ್ತಾ ಇದ್ದಾರೆ ಕುತ್ಕೊಂಡು. ಇನ್ನು ಈ ಕಡೆ ಅತ್ತೆ ನಮ್ಮ ಆಂಟಿ ಕೂಡ ಮಾತಾಡ್ಕೊಂಡಿದ್ದಾರೆ. ಇನ್ನು ಪವಿತ್ರ ಒಳಗಡೆ ಯೋಷಿತೆಗೆ ಸ್ವಲ್ಪ ಊಟ ಮಾಡಿಸ್ತಾ ಇದ್ಲು.
ಸಾರಿ, ಊಟ ಮಾಡಿಸ್ತಾ ಇರಲಿಲ್ಲ. ಸೊ ಅವಳು ಅಳ್ತಾ ಇದ್ಲು. ಇನ್ನು ಅವಾಗ ತಾನೇ ಮಲ್ಕೊಂಡು ಎದ್ಲು. ಇನ್ನು ಎದ್ದ ತಕ್ಷಣವೇ ಹೋಗಿ ಸ್ವಲ್ಪ ಮಾತಾಡಿಸಿ ಇನ್ನು ಎತ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಮಾವನಿಗೆ ಐರನ್ ಇಲ್ಲ ಅಂದರೆ ಅವ್ರು ಬಟ್ಟೆನೇ ಹಾಕ್ಕೊಳ್ಳೋದಿಲ್ಲ. ಐರನ್ ಮಾಡಿನೇ ಕಂಪಲ್ಸರಿ ಅವ್ರು ಬಟ್ಟೆ ಹಾಕ್ಕೊಳ್ಳೋದು. ಓಕೆ ಫ್ರೆಂಡ್ಸ್, ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗಲ್ಲಿ.